ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ಜನತಾ ಪರಿವಾರ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈಗ ನನ್ನ ಆತ್ಮೀಯ ಸ್ನೇಹಿತರು ಲಕ್ಷ್ಮೀಕಾಂತ್ ಮೇತ್ರಿಯವರು ಒಬ್ಬ ಪ್ರತಿಭಾನ್ವಿತ ವೈದ್ಯರಾಗಿದ್ದು, ಅವರ ಒಂದು ನೇತೃತ್ವದಲ್ಲಿ ಸ್ಪಂದನ ಹಾಸ್ಪಿಟಲ್ ಇಂಡಿ ರೋಡ್ನಲ್ಲಿ ಪ್ರಾರಂಭವಾಗಿದ್ದು, ಸೊ ಅದರ ಒಂದು ಪೂರ್ತಿಯಾಗಿರ್ತಕ್ಕಂಥ ವಿವರಣೆಯನ್ನು ರಾಜ್ಯದ ಜನತೆಗೆ ತಲುಪಿಸುವುದರ ಮೂಲಕ ಈಗ ನಾನು ನಿಮ್ಮೆಲ್ಲರಿಗೂ ಸ್ಪಂದನ ಹಾಸ್ಪಿಟಲ್ ಬಗ್ಗೆ, ಸ್ಪಂದನ ಆಸ್ಪತ್ರೆಯ ಬಗ್ಗೆ ನಿಮಗೆ ನೇರವಾಗಿ ತಿಳುವಳಿಕೆಯನ್ನು ನೀಡ್ತೀನಿ. ಇದೇ ನೋಡಿ ಸ್ಪಂದನ ಹಾಸ್ಪಿಟಲ್ ಒಂದು ಆವರಣದ ಮೇಲೆ ಸ್ಪಂದನ ಹಾಸ್ಪಿಟಲ್ ಒಂದು ವಾಹನ, ತುರ್ತು ಸೇವಾ ಚಿಕಿತ್ಸಾ ವಾಹನ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮೂಲಕ, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈಗ ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಯಾತ್ರೆ ಪ್ರಾರಂಭವಾಗಿದೆ, ತುಳಜಾಪುರ ಯಾತ್ರೆ ಅಂತಕ್ಕಂಥದ್ದು. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ತುಳಜಾಪುರ ಯಾತ್ರೆ ಪ್ರಾರಂಭ ಆಗಿದೆ. ತುಳಜಾಪುರಕ್ಕೆ ಹೋಗ್ತಕ್ಕಂಥ ಪಾದಯಾತ್ರಿಗಳಿಗೆ ಸ್ಪಂದನ ಹಾಸ್ಪಿಟಲ್ನಿಂದ ಎಲ್ಲ ರೀತಿಯ ಔಷಧಗಳನ್ನು ಫ್ರೀಯಾಗಿ ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಇವತ್ತಿನಿಂದ ಸುಮಾರು 5, 6, 7, 8, 9 ದಿವಸಗಳ ಸುದೀರ್ಘವಾಗಿ ಈ ಒಂದು ಪ್ರಥಮ ಚಿಕಿತ್ಸೆ ಮಾಡಲಾಗ್ತಾ ಇದೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ಶಿವ ಲಾಲ್ಸಂಗಿ ಅಂತ.
ಹಾಂ, ಶಿವ್ ಲಾಲ್ಸಂಗಿ ಸರ್, ಈ ಒಂದು ಇದು ಯಾಕೆ ಮಾಡ್ಕೊಂಡಿದ್ದೀರಿ ನೀವು?
ಶಿವ ಲಾಲ್ಸಂಗಿ ಅಂತ. ಸರ್, ಹಾಸ್ಪಿಟ್ಲ್ ವತಿಯಿಂದ ಹೋಗುವ ಭಕ್ತಾದಿಗಳಿಗೆಲ್ಲ ಫ್ರೀ ಉಚಿತ ಮೆಡಿಸಿನ್ ಸರ್, ಸೇವೆ ಸರ್.
ಸೇವೆ ಸಲ್ಲಿಸ್ತಾ ಇದ್ದೀರಿ ಓಕೆ.
ಭಕ್ತಾದಿಗಳಿಗೆ ಭಕ್ತಾದಿಗಳು.
ಸ್ಪಂದನ ಹಾಸ್ಪಿಟಲ್ ಬಗ್ಗೆ ನಿಮ್ಮ ಅನಿಸಿಕೆ?
ಸರ್, ಒಳ್ಳೆ ಒಪಿನಿಯನ್ ಇದೆ. ಪೇಷಂಟ್ ಎಲ್ಲ ಬರ್ತಿದ್ದಾವೆ. ಸರ್ನು ತುಂಬ ಒಳ್ಳೆಯವರಿದ್ದಾರೆ.
ಲಕ್ಷ್ಮೀಕಾಂತ್ ಮೇತ್ರಿ ಸರ್ ಇಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಇದು ಆಗ್ತಾ ಇದ್ದಾರೆ ಬಿಡಿ, ತೊಂದರೆ ಇಲ್ಲ. ಸೊ ಈ ರೀತಿಯಲ್ಲಿ ಒಂದು ಸಾರ್ಥಕ ಸೇವೆಯನ್ನು ಸ್ಪಂದನ ಹಾಸ್ಪಿಟಲ್ನಿಂದ ನಡೆಯುತ್ತಿರುವುದು ಬಹಳ ಸಾರ್ಥಕ ಮನೋಭಾವವನ್ನು ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ. ನನ್ನ ಆತ್ಮೀಯ ಸ್ನೇಹಿತರು ಲಕ್ಷ್ಮೀಕಾಂತ್ ಮೇತ್ರಿಯವರು, ಸೊ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಸ್ಪಂದನ ಹಾಸ್ಪಿಟಲ್ ಭಾಳ ಪ್ರಕ್ಷುಬ್ಧವಾಗಿ ರೋಗಿಗಳಿಗೆ ಒಂದು ಸಹಕಾರಿ ಫಲಪ್ರದಾಯವಾಗುವಂತೆ ಚಿಕಿತ್ಸೆಯನ್ನು ನೀಡಿ ಗುಣಮುಖರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಕ್ಕಂಥ ಸೇವೆಯಲ್ಲಿ ಲಕ್ಷ್ಮೀಕಾಂತ್ ಮೇತ್ರಿ ಸರ್ ಅವರ ಒಂದು ಔದಾರ್ಯತೆಯನ್ನು ನಿಜಕ್ಕೂ ಮೆಚ್ಚಲೇಬೇಕು. ಸೊ ದಯವಿಟ್ಟು ಎಲ್ಲ ಸಮಸ್ತ ಕರ್ನಾಟಕದ ನಾಗರಿಕ ಬಂಧುಗಳು ಯಾವುದೇ ರೀತಿಯ ಚಿಕಿತ್ಸೆ ಇರಲಿ, ಎಂತಹದೇ ಚಿಕಿತ್ಸೆ ಇರಲಿ, ಇಂಡಿ ತಾಲೂಕಿನ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಒಂದು ಇಂಡಿ ರೋಡ್ನಲ್ಲಿ ಈ ಒಂದು ಸುಸಜ್ಜಿತವಾದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಓಪನ್ ಆಗಿರುವುದು ನಿಜಕ್ಕೂ ಸಾರ್ಥಕ ಮನೋಭಾವವನ್ನು ವ್ಯಕ್ತಪಡಿಸುತ್ತಾ ಲಕ್ಷ್ಮೀಕಾಂತ್ ಮೇತ್ರಿಯವರು, ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿಯವರು ಬಹಳ ಫಲಪ್ರದಾಯವಾಗಿ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆಯನ್ನು ನೀಡುವುದರ ಮೂಲಕ ಬಹಳ ಕಡಿಮೆ ವೆಚ್ಚದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದರ ಸದುಪಯೋಗವನ್ನು ರಾಜ್ಯದ ಜನತೆ, ಕೇವಲ ವಿಜಯಪುರ ಜಿಲ್ಲೆಯ ಜನತೆ ಅಲ್ಲ, ರಾಜ್ಯದ ಜನತೆ ಯಾವುದೇ ಮೂಲೆಗಳಿಂದ ಬಂದರೂ ಕೂಡ ನೇರವಾಗಿ ನೀವು ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿ ಸಾಹೇಬ್ರನ್ನ ಭೇಟಿ ಮಾಡಿದ್ರಿ ಅಂದರೆ ಸೂಕ್ತ ಗುಣಮಟ್ಟದ ಚಿಕಿತ್ಸೆ, ಅದು ಅತಿ ಕಡಿಮೆ ವೆಚ್ಚದ ಚಿಕಿತ್ಸೆ ಮತ್ತು ಕಡು ಬಡವರಿಗೆ ಒಂದು ಮಾನ್ಯತಾ ದರದಲ್ಲಿ ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತಾರೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮೂಲಕ, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿಯ ಮನವಿ. ಲೈಫ್ ಸ್ಪೀಡ್ ಅದು ಬರ್ರಿ ಮೇಡಮ್, ಲೈಫ್ ಫುಲ್ ಸ್ಪೀಡ್. ಈ ಒಂದು ಆ್ಯಂಬುಲೆನ್ಸ್ ಕೂಡ ಸೇವೆಗೆ ನಿಂತಿರ್ತಕ್ಕಂಥದ್ದು. ಇದೇ ಸ್ಪಂದನ ಹಾಸ್ಪಿಟಲ್ ಕಾಣಿಸ್ತಿರಬಹುದು ನಿಮಗೆ. Spandana hospital super speciality hospital, super speciality ಅನ್ನೋದಕ್ಕಿಂತಲೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಬನ್ನಿ ಮೇಡಮ್, ಈ ಆವರಣದೊಂದಿಗೆ ನಿಮಗೆ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಇವತ್ತು ಸುಕ್ಷೇತ್ರ ತುಳಜಾಪುರಕ್ಕೆ ಪಾದಯಾತ್ರೆ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಸ್ಪಂದನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ 24x7 ಇವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಉಚಿತ ಔಷಧಿ ವಿತರಣೆ. Doctor Lakshmikant Metri Padnur, managing director, ಸ್ಥಳ ಸ್ಟೇಷನ್ ರೋಡ್, ಇಂಡಿ. ನಿಮಗೆ ಗೊತ್ತಾಗ್ಬೋದು, ಇವರೇ ನಮ್ಮ ಆತ್ಮೀಯ ಸ್ನೇಹಿತರು ಲಕ್ಷ್ಮೀಕಾಂತ್ ಮೇತ್ರಿ. ನನ್ನ ಆತ್ಮೀಯ ಸ್ನೇಹಿತರು Doctor Lakshmikant Metri Padnur, managing director, multi super speciality hospital 24x7 ಇವರ ವತಿಯಿಂದ ಇಲ್ಲಿ ಹತ್ತಿರದಲ್ಲಿ ತುಳಜಾಪುರ ಕ್ಷೇತ್ರಕ್ಕೆ ಪ್ರತಿ ವರ್ಷ ಪಾದಯಾತ್ರೆ ಪ್ರಾರಂಭ ಆಗುತ್ತೆ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಉಚಿತ ಚಿಕಿತ್ಸೆಯನ್ನು ನೀಡ್ತಕ್ಕಂತಹ ಸೇವೆಯನ್ನು ನಿರಂತರವಾಗಿ ಪ್ರತಿ ವರ್ಷ ಮಾಡ್ತಾನೆ ಬಂದಿದ್ದಾರೆ. ಈಗ ನಾನು ಹಾಸ್ಪಿಟಲ್ ಆವರಣದೊಳಗೆ ಹೋಗ್ತಾ ಇದ್ದೀನಿ. ಮೇಡಮ್ ಬನ್ನಿ. ಆತ್ಮೀಯ ಸ್ನೇಹಿತರೆ, ಇದು ಒಂದು ಆವರಣದ ಹೊರಭಾಗಿರ್ತಕ್ಕಂಥ ಅಲ್ಪೋಪಹಾರದ ಕೇಂದ್ರ. ದಯವಿಟ್ಟು ಈ ಒಂದು ಹಾಸ್ಪಿಟಲ್ನ ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ಕಳಕಳಿಯ ಮನವಿ. ಇದು ಸೆಕ್ಯೂರಿಟಿ ರೂಮು, ಇದು ಸೆಕ್ಯೂರಿಟಿ ರೂಮು. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಇದು ಆಸ್ಪತ್ರೆ ಆವರಣ. ನೀವು ಇಲ್ಲೇ ಇರ್ತೀರಿ, ಬರ್ತೀರಿ? ಬರ್ತೀರಿ.
ಕೃಷ್ಣ, ಓ ಕೃಷ್ಣ.
ಇದು ಆಸ್ಪತ್ರೆಯ ಆವರಣ. ಸೊ ಸುಸಜ್ಜಿತವಾಗಿರ್ತಕ್ಕಂಥ ಆಸ್ಪತ್ರೆಯ ಆವರಣವನ್ನು ವೀಕ್ಷಿಸಬಹುದು. ಬರೀ ರೋಗಿಗಳು ಜಸ್ಟ್ ವಿಶ್ರಾಂತಿಯನ್ನು ಪಡೆಯುವುದರ ಮೂಲಕ ತಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅಂತಕ್ಕಂಥ ಒಂದು ನಿಸರ್ಗದತ್ತ ವಾತಾವರಣವನ್ನು ಕೂಡ ಈ ಒಂದು ಆವರಣದಲ್ಲಿ ರೂಪಿಸಲಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿಯವರ ಒಂದು ಸುಸಜ್ಜಿತವಾದ ಆಸ್ಪತ್ರೆಯಲ್ಲಿ ಈ ಒಂದು ಆವರಣ ಎಲ್ಲವೂ ತೋರ್ಸೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಆವರಣ. ಫುಲ್ ಲೈವ್ ಇದೆ ಸರ್, ಲೈವ್ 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 ತಗೊಳ್ರಿ, ಲೈವ್ ತಗೊಳ್ರಿ. ಆಸ್ಪತ್ರೆ ಆವರಣ ಕಾಣಿಸ್ತಿರ್ಬೋದು. Shri Shanteshwara health care private limited ರವರ ಸ್ಪಂದನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ದೊಡ್ಡ ಸುಸಜ್ಜಿತ ಮಾದರಿಯಾಗಿರ್ತಕ್ಕಂಥ ನಿಟ್ಟಿನಲ್ಲಿ ಓಪನ್ ಆಗಿದೆ. ದಯವಿಟ್ಟು ಕರ್ನಾಟಕದ ಜನತೆ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕಳಕಳಿಯ ಮನವಿ. ನೋಡಿ ಯಾವ ರೀತಿ ಇದೆ ಆವರಣ ಅಂತಕ್ಕಂಥದ್ದು.
ಒಂದು ನಿಸರ್ಗದತ್ತ ಮಾದರಿಯ ಆವರಣ ಕೂಡ ಇಲ್ಲಿ ರೂಪಿಸಲಾಗಿದೆ. ಹೊರಬರುವ ಎಲ್ಲರಿಗೂ ಕೂಡ ಗಣೇಶನ ಒಂದು ವಿಘ್ನ ವಿನಾಶಕಗಳನ್ನು ಕಳೆದು ರೋಗಗಳನ್ನು ಗುಣಪಡಿಸುವುದರ ಮೂಲಕ ರೋಗಿಗಳು ವಾಸಿಯಾಗಿ ಉತ್ತಮ ಮಾದರಿಯಲ್ಲಿ ಹೊರಗೆ ಹೋಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಆವರಣದಲ್ಲಿ ಈ ಒಂದು ವೇದಿಕೆಯನ್ನು ಸಜ್ಜುಗೊಳಿಸಲಾಗಿದೆ. ನೋಡಿ ಆವರಣ ಹೇಗಿದೆ ಅಂತ. ಬಹಳ ನ್ಯಾಚುರಲ್ ಆಗಿದೆ ಆವರಣ, ಬಹಳ ನ್ಯಾಚುರಲ್ ಆಗಿದೆ ಆಸ್ಪತ್ರೆ ಆವರಣ. ದಯವಿಟ್ಟು ಕರ್ನಾಟಕದ ಜನತೆ ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ಕಳಕಳಿಯ ಮನವಿ. ಹಾಸ್ಪಿಟಲ್ನ ಒಂದು ಸುಸಜ್ಜಿತವಾದ ಆವರಣ, ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಮಾದರಿಯ ಗುಣಮಟ್ಟದ ಒಂದು ಚಿಕಿತ್ಸೆ. ನಾನೀಗ ಆಸ್ಪತ್ರೆ ಆವರಣದ ಒಳಗೆ ಹೋಗ್ತಾ ಇದ್ದೀನಿ. ಇದು ಕ್ಯಾಶುವಾಲಿಟಿ ನೋಡಬಹುದು ನೀವು. ಸ್ಪಂದನ ಕಾಲೇಜ್ ಆಫ್ ನರ್ಸಿಂಗ್ ಕೂಡ ಇದೆ. ಸೊ ನಾನೀಗ ನೇರವಾಗಿ ಆಸ್ಪತ್ರೆ ಆವರಣದ ಒಳಗೆ ಹೋಗಿ ಲೈವನ್ನು ರಾಜ್ಯ ಜನತೆಗೆ ತಿಳಿಯಪಡಿಸುವುದರ ಮೂಲಕ ದಯವಿಟ್ಟು ರಾಜ್ಯ ಜನತೆ ಇದರ ಸದುಪಯೋಗ ಪಡಿಸ್ಕೋಬೇಕು ಎಂದು ಕಳಕಳಿಯ ಮನವಿ. ಸುಸಜ್ಜಿತವಾದ ಸ್ಪಂದನ ಮೆಡಿಕಲ್, ಸುಸಜ್ಜಿತವಾದ ಸ್ಪಂದನ ಮೆಡಿಕಲ್ ಯಾವುದೇ ರೀತಿಯಾಗಿದ್ದರೂ ಕೂಡ ಉತ್ತಮ ಗುಣಮಟ್ಟದಲ್ಲಿ, ಕಡಿಮೆ ದರದಲ್ಲಿ, ಕಡಿಮೆ ವೆಚ್ಚದಲ್ಲಿ ಔಷಧಿಗಳನ್ನು ಪೂರೈಕೆ ಮಾಡ್ತಕ್ಕಂಥ ಸಾರ್ಥಕ ಸೇವೆಯನ್ನು ಒದಗಿಸ್ತಕ್ಕಂಥ ಸ್ಪಂದನ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಮೆಡಿಕಲ್. ಮೇಡಮ್ ಬರ್ರಿ ಒಳಗೆ. ಸ್ಪಂದನ ಹಾಸ್ಪಿಟಲ್ನ ಪ್ರವೇಶ ದ್ವಾರ, ಸ್ಪಂದನ ಹಾಸ್ಪಿಟಲ್ನ ಪ್ರವೇಶ ದ್ವಾರ. ನಮಸ್ಕಾರ, ನಮಸ್ಕಾರ. ಇದು ರಿಸೆಪ್ಷನ್ ರೂಮು. ಗಮನಿಸ್ಬೋದು, ಎಲ್ಲ ಡಾಕ್ಟರ್ಸ್ನ ಒಂದು ಪ್ರೈವೇಟ್ ಒಂದು OPD ಇದೆ.
ನೋಡಿ, Doctor Gautam Waggar, DM cardiology ಕೂಡ ಅವೈಲೇಬಲ್ ಇದ್ದಾರೆ. Doctor Vivek Agarwal, MD cardiologist, ಅವರು ಕೂಡ ಅವೈಲೇಬಲ್ ಇದ್ದಾರೆ. ಇದು ಸ್ಪಂದನ ಹಾಸ್ಪಿಟಲ್ನ ಒಂದು ಭಿತ್ತಿ ಭಾಗದ ಇದು. Doctor Shivaprakash Horpet, MS OBG, Doctor Swanand Redekar, DST gastroenterology. ಇಲ್ಲಿ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂತಹ ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿ, MHA, ಮಣಿಪಾಲ್ನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಹಾಸ್ಪಿಟಲ್, ಮಣಿಪಾಲ್ನಲ್ಲಿ ಕೆಲಸ ಮಾಡಿರ್ತಕ್ಕಂತಹವರು. ಇವರು ಈ ಹಾಸ್ಪಿಟಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತಲೇ ಹೇಳ್ಬೋದು. ದಯವಿಟ್ಟು ಕರ್ನಾಟಕದ ಜನತೆ ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಯಾಕಂತಂದರೆ ಈ ಭಾಗದ ಜನರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ವೈದ್ಯಕೀಯ ಚಿಕಿತ್ಸೆಯನ್ನು ನೀಡುವುದರ ಮೂಲಕ ಅವಿರತವಾಗಿ ಶ್ರಮಿಸುತ್ತಿರುವ ಹಾಸ್ಪಿಟಲ್ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸೊ ದಯವಿಟ್ಟು ನಾಡಿನ ಜನತೆ ಯಾವುದೇ ಮೂಲೆಯಿಂದ ಬಂದರೂ ಕೂಡ ಇದು TMT room, casualty. Madam ಬರ್ರಿ. ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಇಲ್ಲಿ ನೋಡ್ರಿ, PICU ಘಟಕ, ICU ಘಟಕ, ಕೌನ್ಸೆಲಿಂಗ್ ರೂಮ್.
ದಯವಿಟ್ಟು ಇಲ್ಲಿ ಆ್ಯಕ್ಚುಲಿ ಯಾರಿಗೂ ಎಂಟ್ರಿ ಇಲ್ಲ, ಆದರೆ ದಯವಿಟ್ಟು ನೇರವಾಗಿ ಒಳಗೆ ಸಂಪರ್ಕ ಮಾಡೋದ್ರ ಕೂಡ ನಿಮಗೆಲ್ಲ
ಇದು ಸರ್, ಇದು
ಇಷ್ಟ ಇದೆ ಅಲ್ರಿ, ಅಷ್ಟೇ ಸ್ಟಡಿ ಇಲ್ಲ,
ಕಟ್ಟ ಸ್ಟಡಿ ಇಲ್ಲ, ಅಲ್ಲಿ ಹಾಸಿ ತೋರಿಸ್ತೀನಿ.
ಎಲ್ಲ ರೀತಿಯ ಸೌಲಭ್ಯಗಳು ತಮಗೆ ದೊರಕ್ತವೆ ಅಂತಕ್ಕಂಥದ್ದನ್ನು ಪೋಸ್ಟ್ ಆಪರೇಟಿವ್ ICU ನೋಡ್ರಿ ಎಷ್ಟು ಸುಸಜ್ಜಿತವಾಗಿದೆ ಅಂತ. ಬರುವ ರೋಗಿಗಳು ಉತ್ತಮ ಗುಣಮಟ್ಟದಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡು ಬಹಳ ಒಂದು ಪ್ರಕ್ಷುಬ್ಧತೆಯಲ್ಲಿ ತಮ್ಮ ರೋಗಗಳನ್ನು ಗುಣಪಡಿಸಿಕೊಂಡು ಬಹಳ ಮಾದರಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ರೀತಿಯ ಫೆಸಿಲಿಟಿಗಳು ಕೂಡ ಉಂಟು. ದಯವಿಟ್ಟು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಇಲ್ಲ ನನ್ನ ಡಿಸ್ಕ್ರಿಪ್ಷನ್ ನಂಬರ್ ಇದೆ, ನನಗೆ ನೇರ ಕಳಿಸಿಕೊಡುವಂಥ ಜವಾಬ್ದಾರಿ ನಮ್ಮದಾಗಿದೆ. ಯಾವ ರೀತಿಯಾಗಿದೆ ನೋಡಿ ಸಿಸ್ಟಮ್, ಆಪ್ರೇಷನ್ ಸಿಸ್ಟಮ್ OT ಅಂತ ಕರಿತೀವಿ ನಾವು. ಆಪ್ರೇಷನ್ ರೂಮ್ ಯಾರಿಗೂ ಅಲೌಡ್ ಇಲ್ಲ ಇಲ್ಲಿ. ಸೊ ತಮಗೆಲ್ಲರಿಗೂ ಒಂದು ತೋರಿಸೋ ಇದಕ್ಕೆ ನಾನು ಇದು ಮಾಡ್ತಾಯಿದ್ದೀನಿ. ಭಾಳ ಸುಸಜ್ಜಿತವಾಗಿದೆ. ನಾಡಿನ ಜನತೆ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಎಂದು ಕಳಕಳಿಯ ಮನವಿ. ದಯವಿಟ್ಟು ನಾಡಿನ ಜನತೆ ಮಾದರಿಯಾಗಿ ಇರ್ತಕ್ಕಂತಹ ಒಂದು ವಿಜಯಪುರ ಜಿಲ್ಲೆಗೆ ಮಾದರಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಎಂದರೆ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ. ಆಪರೇಷನ್ ಒಂದು ಇನ್ಸ್ಟ್ರೂಮೆಂಟ್ಸ್, ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಕೂಡ ಇದೆ. ನೀವು ಯಾವುದೇ ರೋಗ ಇದೆ ಅಂತಲ್ಲ, ಯಾವುದೇ ರೋಗ ಆಗ್ಬೋದು, ಇದೇ ರೋಗ ಅಂತಲ್ಲ, ಇದೇ ರೋಗ ಅಂತಲ್ಲ, ಎಲ್ಲ ರೀತಿಯ ರೋಗಗಳಿಗೂ ಒಂದು ಉತ್ತಮ ಚಿಕಿತ್ಸೆ ಇದೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ಇಲ್ಲೊಂದಿದೆ ನೋಡ್ರಿ ಆಪರೇಷನ್ ಥಿಯೇಟ್ರ್, ನೋಡ್ರಿ ಎಷ್ಟು ಸುಸಜ್ಜಿತವಾಗಿದೆ. ರೋಗಿಗಳು ಯಾವುದೇ ಕಾರಣಕ್ಕೂ ಹೆದರಬೇಕಾಗಿಲ್ಲ. ಭಾಳ ಅಲ್ಟ್ರಾಸೌಂಡ್ ವ್ಯವಸ್ಥೆಯಲ್ಲಿ ಸಿಸ್ಟಮಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಭಾಳ ಅಂದರೆ ನಮ್ಮ ಸ್ನೇಹಿತರು ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿ ಅವರು ಮಣಿಪಾಲ್ ಸೆಂಟರ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ನುರಿತ ವೈದ್ಯರು. ಸೊ ಹಾಗಾಗಿ ಇಲ್ಲೊಂದಿದೆ OT system, ಇಲ್ಲೊಂದು ಆಪ್ರೇಷನ್, ಎಲ್ಲ ರೀತಿಯೂ ನಿಮಗೆ ಇದು ಇಲ್ಲ ಅಂತಿಲ್ಲ. ವ್ಯವಸ್ಥಿತ ಸುಸಜ್ಜಿತವಾದ ಆಸ್ಪತ್ರೆ. ದಯವಿಟ್ಟು ನಾಡಿನ ಜನತೆ ಇದರ ಸದುಪಯೋಗ ಪಡಿಸ್ಕೋಬೇಕು. ಆಯ್ತಲ್ಲ ಸರ್?
ಹಾಂ, ಓಕೆ. ಸ್ಪೆಷಲ್ ರೂಮ್ ಅದೇನು ನೋಡ್ತೀರಾ?
ಬೇಡ ಸರ್, ಬೇಡ, ಎಲ್ಲ ನಾನು ತಿಳಿಸ್ಕೊಡ್ತೀನಿ ರೀ ಲೈವಲ್ಲಿ.
Okay sir.
ಭಾಳ ವ್ಯವಸ್ಥಿತವಾಗಿ ಭಾಳ ವ್ಯವಸ್ಥೆ ಕೂಡ ಇದೆ.
ಲೈಟ್ ಇದು ಲೈಟ್ ಆರಿಸ್ ಬಾ.
ಐಶುದಂದು.
ಸೊ ದಯವಿಟ್ಟು ನಾಡಿನ ಜನತೆ ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ಬಹಳ ಕಳಕಳಿಯ ಮನವಿ. ಇಲ್ಲಿ ಒಂದು ICU ಇದೆ, ಈ ICUನಲ್ಲಿ ಪರ್ಮಿಷನ್ ಇಲ್ಲ. ಸೊ ಹಾಗಾಗಿ ಈಗ ಅಲ್ಲಿ ಚಿಕಿತ್ಸೆ ಪರ್ಮಿಷನ್ ಇಲ್ಲ. ಸೊ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಮೇಲ್ಗಡೆ ಮಲ್ಟಿ ಸ್ಪೆಷಾಲಿಟಿ ರೂಮ್ಗಳು ಕೂಡ ಅವೈಲೇಬಲ್ ಇದೆ, ರೂಮ್ಗಳು ಅವೈಲೇಬಲ್ ಇದೆ. ನಿಮಗೆ ಯಾವ ರೀತಿ ಚಿಕಿತ್ಸೆ ಅತಿ ಕಡಿಮೆ ವೆಚ್ಚದಲ್ಲಿ, ನೀವು ಬೆಂಗಳೂರಿನಂಥ ಪ್ರತಿಷ್ಠಿತ ಹಾಸ್ಪಿಟಲ್ಗಳಿಗೆ ಹೋದರೆ, ನಿಜವಾಗ್ಲೂ ಹೇಳ್ತಿದ್ದೀನಿ ಬಂಧುಗಳೇ, ಅದು ಬೆಂಗಳೂರಿನಂಥ ಪ್ರತಿಷ್ಠಿತ ಹಾಸ್ಪಿಟಲ್ಗಳಿಗೆ ಹೋಗಬೇಕು ಅಂತಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಆದರೆ ಇಲ್ಲಿ ಬಹಳ ಕಡಿಮೆ ವೆಚ್ಚದಲ್ಲಿ ಮೆಡಿಕಲ್ ICU dialysis unit, ಇಲ್ಲಿ ಡಯಾಲಿಸಿಸ್ ಮಾಡಲಾಗುತ್ತೆ. ಸ್ಪೆಷಲ್ ರೂಮ್ಸ್ ಇದ್ದಾವೆ ನೋಡ್ರಿ, ಸ್ಪೆಷಲ್ ರೂಮ್ 3, ಸ್ಪೆಷಲ್ ರೂಮ್ 5, ಎಲ್ಲ ರೀತಿಯ ವ್ಯವಸ್ಥೆಗಳು ಕೂಡ ಇದೆ. ಬಂದ ರೋಗಿಗಳಿಗೆ ಉತ್ತಮ ಗುಣಮಟ್ಟದಲ್ಲಿ ಒಂದು ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಬನ್ನಿ ಮೇಡಮ್, ಇಲ್ಲಿ ಸ್ಪೆಷಲ್ ರೂಮ್ಗಳಿದ್ದಾವೆ ನೋಡಿ, deluxe room, special room 1, special room 2. ಇಲ್ಲಿ ಆಲ್ರೆಡಿ ಚಿಕಿತ್ಸೆ ನಡೆದಿದೆ ಸ್ಪೆಷಲ್ ರೂಮಲ್ಲಿ. ದಯವಿಟ್ಟು ನಾಡಿನ ಜನತೆ ಸದುಪಯೋಗ ಪಡಿಸ್ಕೋಬೇಕು. ಇಂಟೆನ್ಸಿವ್ ಕೇರ್, ಬಹಳ ಕೇರನ್ನು ತೆಗೆದುಕೊಂಡು ಚಿಕಿತ್ಸೆಯನ್ನು ನೀಡಲಾಗುತ್ತೆ. ದಯವಿಟ್ಟು ನನ್ನ ಆತ್ಮೀಯ ಸ್ನೇಹಿತರು ಡಾಕ್ಟರ್ ಲಕ್ಷ್ಮೀಕಾಂತ್ ಪಾಟೀಲ್, ಸಾರಿ ಮೇತ್ರಿ ಅವರು ಪ್ರತಿಷ್ಠಿತ ಮಣಿಪಾಲ್ ಹಾಸ್ಪಿಟಲ್ನಲ್ಲಿ ತರಬೇತಿಯನ್ನು ಪಡೆದು, ತರಬೇತಿ ಅನ್ನೋದಕ್ಕಿಂತಲೂ ಅವರ ಒಂದು ಅನುಭವ ನೀಡುವುದರ ಮೂಲಕ ಒಂದು ಉತ್ತಮ ಗುಣಮಟ್ಟದ ಒಂದು ರೋಗಿಗಳಿಗೆ ಚಿಕಿತ್ಸೆ ನೀಡಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಇದು ಆಗಿದೆ. ದಯವಿಟ್ಟು ಇದರ ಸದುಪಯೋಗ ಪಡ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೋತೀನಿ. ಈಗ ನಾನು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಅವ್ರನ್ನ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ.
ಸ್ವಲ್ಪ ಬ್ಯುಸಿ ಇದ್ದಾರೆ ಸರ್, ರೋಗಿಗಳು ಜಾಸ್ತಿ ಇದ್ದಾರೆ. ಇದು ವೈದ್ಯಕೀಯ ಸಿಬ್ಬಂದಿ, ಫಾರ್ಮ್ಯಾಸಿ, ಇದು office, IPD billing section, investigation report collection, billing ಎಲ್ಲ ವ್ಯವಸ್ಥೆನೂ ಇದೆ. ದಯವಿಟ್ಟು ನಾಡಿನ ಜನತೆ ಸದುಪಯೋಗ ಪಡಿಸ್ಕೋಬೇಕು ಎಂದು ಕಳಕಳಿಯ ಮನವಿ. ಇದು ರಿಸೆಪ್ಷನ್ನು. ನನ್ನ ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿ ಅವ್ರನ್ನ ಸಂಪರ್ಕ ಮಾಡೋಣ. ಸ್ವಲ್ಪ ಬ್ಯುಸಿಯಾಗಿದ್ದಾರೆ ಸರ್. ಸರ್ ಬ್ಯುಸಿಯಾಗಿದ್ದಾರೆ, ಒಂದು ನಿಮಿಷ ನಾನು ಸರ್ ಕರಿತಾ ಇದ್ದಾರೆ. ಹಾಸ್ಪಿಟಲ್ ಫುಲ್ ಕವರೇಜ್ ಆಯಿತು ಸರ್. ನಮಸ್ಕಾರ ಸರ್, ನಮಸ್ಕಾರ ನಮಸ್ಕಾರ. ಇವರೇ ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಒಂದು ಮ್ಯಾನೇಜಿಂಗ್ ಡೈರೆಕ್ಟರ್.
ಆರಾಮ
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಹಾಸ್ಪಿಟಲ್ ಬಗ್ಗೆ ಇಡೀ ಕರ್ನಾಟಕಕ್ಕೆ ಕವರೇಜ್ ಆಗಿದೆ, ಸುಮಾರು 1 ಲಕ್ಷಕ್ಕೂ ಹೆಚ್ಚು ವೀಕ್ಷಣೆ ಆಗಿದೆ. ಸೊ ಆದಷ್ಟು ಈ ಒಂದು ಹಾಸ್ಪಿಟಲ್ನ ಒಂದು ವ್ಯವಸ್ಥೆಯನ್ನು ನಾಡಿನ ಜನತೆ ಪಡ್ಕೊಳ್ಳಿ ಅಂತಕ್ಕಂಥ ಮಹತ್ವಾಕಾಂಕ್ಷೆಯಿಂದ ಈ ಒಂದು ಹಾಸ್ಪಿಟಲ್ನ ಒಂದು ಸಮಗ್ರ ಚಿತ್ರಣ ಅನಾವರಣ ಮಾಡಲಾಗಿದೆ ರಾಜ್ಯಕ್ಕೆ. ಸೊ ಈ ಸ್ಪಂದನ ಹಾಸ್ಪಿಟಲ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸ್ಪಂದನ ಆಸ್ಪತ್ರೆ ಇಂಡಿ ಭಾಗದಲ್ಲಿ ಒಂದು ಏನಂತಾರೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯ ಹೆಜ್ಜೆಯನ್ನು ಒಂದು ವರ್ಷಗಳ ಕಾಲದಿಂದ ಇಡ್ತಾ ಇದೆ. ಸ್ಪಂದನ ಆಸ್ಪತ್ರೆಯಲ್ಲಿ ಎಲ್ಲ ಸರ್ಜರಿಗಳು, ಆಪರೇಷನ್ಗಳು ಕೂಡ ತುಂಬ ಎಲ್ಲ ನಡೀತಾ ಇದ್ದಾವೆ. ಎಲ್ಲ ವಿಸಿಟಿಂಗ್ ಕನ್ಸಲ್ಟೆಂಟ್ಸ್ಗಳನ್ನ ಬರ್ತಾ ಇದ್ದಾರೆ. ಬಿಜಾಪುರ ಮತ್ತು ಸೋಲಾಪುರದಿಂದ ಒಳ್ಳೆ ಒಳ್ಳೆ ಡಾಕ್ಟರ್ಸ್ ಇಲ್ಲಿ ಬಂದು ಇಲ್ಲೇ ನಮ್ಮ ಜನರಿಗೆ ಟ್ರೀಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಎಲ್ಲ ಯಂತ್ರಗಳು ಮತ್ತು ಎಲ್ಲ ಉಪಕರಣಗಳೆಲ್ಲ ಸುಸಜ್ಜಿತವಾಗಿರುವಂಥ ಆಸ್ಪತ್ರೆ. 10 ಬೆಡ್ ICU ಇದೆ, 10 ಬೆಡ್ ಎಮರ್ಜೆನ್ಸಿ ICU ಇದೆ, ಮತ್ತು OT ಇದೆ, ಕ್ಯಾಶುಯಾಲಿಟಿ ಇದೆ, ಫಾರ್ಮಸಿ ಇದೆ, ಲ್ಯಾಬ್ ಇದೆ, ಆಂಬುಲೆನ್ಸ್ ಇದೆ. ಎಲ್ಲ ಸೇವೆಗಳನ್ನು ಕೂಡ ಸ್ಪಂದನ ಆಸ್ಪತ್ರೆಯಲ್ಲಿ. ಮತ್ತು 24x7 ಆಸ್ಪತ್ರೆ ರನ್ ಆಗ್ತಾ ಇದೆ. ಮೆಡಿಕಲ್ 24x7 ಇರ್ತದೆ, ಲ್ಯಾಬ್ ಕೂಡ 24x7, ಮತ್ತು ನುರಿತ ತಜ್ಞ ವೈದ್ಯರು 24x7 ಆಸ್ಪತ್ರೆಯಲ್ಲಿ ಲಭ್ಯವಿರ್ತಾರೆ. ಯಾವುದೇ ತುರ್ತು ಸಂದರ್ಭದಲ್ಲೂ ಕೂಡ ತಾವು ಫಸ್ಟ್ ಪ್ರಥಮ ಚಿಕಿತ್ಸೆ ಏನಂತ ಹೇಳ್ತೀವಿ, ಪ್ರಥಮ ಚಿಕಿತ್ಸೆಯನ್ನು ಆ ಟೈಮ್ ಅಂತ ಹೇಳ್ತೀವಿ ನಾವು, ಗೋಲ್ಡನ್ ಅವರ್ಸ್. ಪ್ರಥಮ ಚಿಕಿತ್ಸೆಗೆ ಗೋಲ್ಡನ್ ಅವರ್ಸ್ ಅಂತ ಹೇಳ್ತೀವಿ. 1 hour, 1.5 hour time ಇರ್ತಲ್ಲ, ಆ ಟೈಮ್ನ ನೀವು ಟ್ರಾವೆಲ್ ಮಾಡಿ ಜೀವ ಕಳ್ಕೊಂಡಿದ್ದು ಎಷ್ಟೋ ಉದಾಹರಣೆಗಳಿದ್ದಾವೆ. ಆ ಟ್ರಬಲ್ ಮಾಡ್ದೇನೆ ಫಸ್ಟ್ ಇಲ್ಲಿಗೆ ಬಂದು ಪ್ರಥಮ ಚಿಕಿತ್ಸೆಯನ್ನು ತೆಗೆದುಕೊಂಡು ನೀವು ಮುಂದೆ ನಿಮಗೆ ಇಷ್ಟ ಆದಲ್ಲಿ ನೀವು ಹೋಗ್ಬೋದು, ಏನು ತೊಂದರೆ ಇಲ್ಲ. ಬಟ್ ಪ್ರಥಮ ಚಿಕಿತ್ಸೆ ಅನ್ನೋದು ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟು. ಅದನ್ನು ನಮ್ಮ ಜನ ಮಿಸ್ ಮಾಡ್ಕೊಳ್ತಿದ್ದಾರೆ. ಆಮೇಲೆ ಬೇರೆ ಏನೇನೋ ಹೇಳ್ತಾರೆ ಜನಗಳೆಲ್ಲ, ಅದನ್ನೆಲ್ಲ ಕಿವಿಗೊಡಬಾರ್ದು. ಫಸ್ಟ್ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳಿದ್ದಾರೆ ಹಿರಿಯರು. ಹಾಗೆ ತಾವು ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡ್ರೆ ನಿಮ್ಗೆ ಗೊತ್ತಾಗೋದು ಇಲ್ಲಿ ಒಳಗಿನ ಚಿತ್ರಣ ಏನಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬನ್ನಿ, ಒಳ್ಳೆ ಟ್ರೀಟ್ಮೆಂಟ್ ಇದೆ, ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಎಲ್ಲ ಸುಸಜ್ಜಿತವಾದ ಜಾಗ ಇದೆ, ಊರು ಬಿಟ್ಟು ಹೊರಗಡೆ ಇರೋದ್ರಿಂದ ಪ್ರಶಾಂತವಾಗಿದೆ. ನಿಮ್ಗೊಂದು ಒಳ್ಳೆ ಹೀಲಿಂಗ್ ಎನ್ವೈರ್ಮೆಂಟು ತುಂಬ ಚೆನ್ನಾಗಿರೋದ್ರಿಂದ ನಮ್ಮ ಹಾಸ್ಪಿಟ್ಲಲ್ಲಿ, ಸೊ ನಮ್ಮ ಹಾಸ್ಪಿಟ್ಲಿಗೆ ನೀವು ಬಂದು ನಿಮ್ದು ಯಾವುದೇ ಇದ್ರೂ ಕೂಡ ಚಿಕಿತ್ಸೆ ತಗೊಳ್ಳಿ, ಸಮಾಲೋಚನೆ ಮಾಡಿ. ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ಈಗಾಗಲೇ ಯಶಸ್ವಿನಿ ಯೋಜನೆ ಕೂಡ ಜಾರಿ ಮಾಡಲಾಗಿದೆ, KSRTC ಯೋಜನೆ ಕೂಡ ಜಾರಿ ಮಾಡಲಾಗಿದೆ. ಈಗ ಮೋದಿ ಕಾರ್ಡ್ ಕೂಡ ನಾವು ಇನ್ನೊಂದು ತಿಂಗಳು ತಗೊಳ್ತಾ ಇದ್ವಿ. ಆಮೇಲೆ ಆರೋಗ್ಯ ಸಂಜೀವಿನಿ ಎಲ್ಲ ನೌಕರರಿಗೂ ಕೂಡ ಏನು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಬೇಕು, ಅದು ಯೋಜನೆ ಕೂಡ ತಗೋತಾ ಇದ್ದೀವಿ. ಸೊ ಮುಂದಿನ ದಿನಮಾನಗಳಲ್ಲಿ ಅದೆಲ್ಲ ತಗೊಳ್ತೀವಿ. ಈಗಂತೂ ಯಶಸ್ವಿನಿ ಮತ್ತು KSRTC free ಇರೋದ್ರಿಂದ ತಾವೆಲ್ಲರೂ ಅದನ್ನು ಸದುಪಯೋಗ ಪಡೆದುಕೊಳ್ಬೇಕು. ಮತ್ತು ಎವ್ರಿ ವೀಕ್ ಪ್ರತಿ ವಾರ cardiologist, orthopaedic surgeon, general surgeon, ಆಮೇಲೆ ಬೇರೆ ಬೇರೆ ಎಲ್ಲ ಸ್ಪೆಷಾಲಿಟಿ ಡಾಕ್ಟರ್ಸ್ ಕೂಡ ಇಲ್ಲೇ ಅವೈಲೇಬಲ್ ಇರ್ತಾರೆ. ತಾವು ಇಲ್ಲಿಂದ ಎಲ್ಲೋ ದೂರ ದೂರಿಗೆ ಹೋಗಿ ಮಿರಜು, ಸಾಂಗ್ಲಿ ಅಂತ ದೂರ ದೂರಿಗೆ ಹೋಗಿ ಆಪ್ರೇಷನ್ ಮಾಡಿಕೊಂಡು ಅಲ್ಲಿ ಮಾತಾಡಲಿಕ್ಕೆ ನಿಮ್ಗೆ ಮಾತು ಬರಲ್ಲ ಅಂತಲ್ಲಿ ಕೂತ್ಕೊಂಡು ತಾವು ಕಷ್ಟಪಟ್ಟು ಎದ್ದು ಬಿದ್ದು ಬರೋದಕ್ಕಿಂತ ನಿಮ್ಮ ಪಕ್ಕದಲ್ಲೇ ನಿಮ್ಮ ಈ 2 ಕಿಲೋಮೀಟ್ರಲ್ಲೇ ಇಲ್ಲೇ ಸ್ಪಂದನ ಆಸ್ಪತ್ರೆಯಲ್ಲಿ ಎಲ್ಲ ಟ್ರೀಟ್ಮೆಂಟ್ಗಳು ಲಭ್ಯವಿದ್ದಾವೆ. ಎಲ್ಲರಿಗೂ ಸದುಪಯೋಗ ಪಡೆದುಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ನಮಸ್ಕಾರ ವೀಕ್ಷಕ ಬಂಧುಗಳೇ, ದಯವಿಟ್ಟು ಸಾರ್ಥಕಪಡಿಸಿಕೊಳ್ಳಿ. ವಿಶೇಷವಾಗಿ ವಿಜಯಪುರ ಜಿಲ್ಲಾ ಜನತೆ, ಯಾವುದೇ ಭಾಗದಲ್ಲಿ ಕರ್ನಾಟಕ, ನಾನು ವಿಜಯಪುರ ಜಿಲ್ಲೆ ಅಂತ ನಾನೇನು ಇಲ್ಲಿ ಇಬ್ಬಗೆಯ ನೀತಿಯನ್ನು ಅನುಸರಿಸಿ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಕರ್ನಾಟಕ, ಇಡೀ ಅಖಂಡ ಕರ್ನಾಟಕದ ಜನತೆ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿ ಸಾಹೇಬರು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಸಾರ್ಥಕ ಸೇವೆಯನ್ನು ನೀಡುವುದರ ಮೂಲಕ ಮಣಿಪಾಲ್ನಲ್ಲಿ ತಮ್ಮ ಸೇವೆಯನ್ನು ಕೊಟ್ಟು ಇವತ್ತು ನಮ್ಮ ಉತ್ತರ ಕರ್ನಾಟಕದ ಜನತೆಗೆ ಒಂದು ಸೇವೆಯನ್ನು ಇಮ್ಮಡಿಗೊಳಿಸುವ ನಿಟ್ಟಿನಲ್ಲಿ ಭಾಳ ಮಹತ್ವಾಕಾಂಕ್ಷಿಯಾಗಿ ಒಂದು ವ್ಯವಸ್ಥಿತ ರೂಪದಲ್ಲಿ ರೋಗಿಗಳನ್ನು ಗುಣಪಡಿಸಲಿಕ್ಕೆ ತಮ್ಮ ಮಹತ್ವಾಕಾಂಕ್ಷೆಯ ಹೆಜ್ಜೆಯನ್ನು ಹಾಕಿರ್ತಕ್ಕಂಥ ನಿಟ್ಟಿನಲ್ಲಿ ದಯವಿಟ್ಟು ವಿಜಯಪುರ ಜಿಲ್ಲೆಯ ಜನತೆ ಅಷ್ಟೇ ಅಲ್ಲ, ನಾಡಿನ ಸಮಸ್ತ ನಾಗರಿಕ ಬಂಧುಗಳು, ನೀವು ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ ಕೊಟ್ಟಿದ್ದೀನಿ, ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಬಡ ಬಗ್ಗರು ಯಾರೇ ಇರಲಿ, ನೊಂದವರಿಗೆ ಆಶಾಕಿರಣ ನಮ್ಮ ಸಾಹೇಬರು. ದಯವಿಟ್ಟು ಅವರ ಒಂದು ಮನೋ ಇಚ್ಛೆಯನ್ನು, ಬಹಳ ಮನಸೋ ಇಚ್ಛೆಯಂತೆ ತಾವು ತಮ್ಮ ಮನದಾಳದ ಇಂಗಿತವನ್ನು ವ್ಯಕ್ತಪಡಿಸುವುದರ ಮೂಲಕ ಭಾವನಾತ್ಮಕವಾಗಿ ಈ ಒಂದು ಆಸ್ಪತ್ರೆಗೆ ಒಂದು ಭಾವನಾತ್ಮಕ ಸಂಬಂಧ ಇದೆ. ಸೊ ಲಕ್ಷ್ಮೀಕಾಂತ್ ಸಾಹೇಬರು, ರೋಗಿಗಳು ಜಸ್ಟ್ ಅವ್ರ ಜೊತೆ ಸಂಪರ್ಕ ಮಾಡಿದ್ರೆ ಸಾಕು, ಅರ್ಧ ಅವರ ಒಂದು ರೋಗ ಗುಣಮುಖ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ನಾಡಿನ ಸಮಸ್ತ ನಾಗರಿಕ ಬಂಧುಗಳು, ಬರೀ ವಿಜಯಪುರ ಜಿಲ್ಲೆ ಜನತೆ ಅಲ್ಲ, ಸಮಸ್ತ ನಾಡಿನ ನಾಗರಿಕ ಬಂಧುಗಳು, ನಿಮ್ಮ ಯಾವುದೇ ರೀತಿಯ ಒಂದು ರೋಗ ಇರಲಿ, ಅದನ್ನು ಗುಣಪಡಿಸೋಕ್ಕೆ ನಮ್ಮ ಸಾಹೇಬರು ಸಿದ್ಧವಾಗಿದ್ದಾರೆ. ನೀವು ಅವ್ರನ್ನ ಸಂಪರ್ಕ ಮಾಡಿರಿ. ವ್ಯವಸ್ಥಿತವಾಗಿರ್ತಕ್ಕಂಥ ಡಾಕ್ಟ್ರುಗಳ ಒಂದು ಅವೈಲಬಿಲಿಟಿ ಇದೆ. ಎಲ್ಲ ರೀತಿಯ ರೋಗಗಳಿಗೂ ಒಂದು ಚಿಕಿತ್ಸೆಯನ್ನು ನೀಡ್ತಕ್ಕಂಥ, ಗುಣಮಟ್ಟದ ಆಧಾರದಲ್ಲಿ ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಒಂದು ಕಳಕಳಿಯನ್ನು ಹೊಂದಿರತಕ್ಕಂಥ ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಿಜಕ್ಕೂ ಉತ್ತರ ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ಬರದ ಪಂಚ ಜಿಲ್ಲೆಗಳ ನಾಡಾಗಿರ್ತಕ್ಕಂಥ ವಿಜಯಪುರದ ಇಂಡಿ ತಾಲೂಕಿನಲ್ಲಿ ತೆರೆದಿರ್ತಕ್ಕಂಥ ಒಂದು ಹೆಗ್ಗಳಿಕೆಗೆ ಪ್ರಮುಖ ಪಾತ್ರವಾಗಿರುತ್ತೆ ಅಂತಕ್ಕಂಥ ಒಂದು ಸದುದ್ದೇಶದ ಮೇಲೆ ದಯವಿಟ್ಟು ಎಲ್ಲ ನನ್ನ ನಾಗರಿಕ ಬಂಧುಗಳು ಈ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಹಾಸ್ಪಿಟಲ್ನ ಚಿಕಿತ್ಸೆಯನ್ನು ತಾವು ದಯವಿಟ್ಟು ತೆಗೆದುಕೊಳ್ಳುವುದರ ಮೂಲಕ ಬಡ ಬಗ್ಗರಿಗೆ ನೀವು ದಯವಿಟ್ಟು ಇದರ ಬಗ್ಗೆ ತಿಳಿಸ್ಕೊಡಿ. ಅವರಿಗೆ ಸೂಕ್ತ ಚಿಕಿತ್ಸೆಯನ್ನು ನೀಡುವುದರ ಮೂಲಕ ಸೂಕ್ತ ಗುಣಮಟ್ಟದಲ್ಲಿ ಮತ್ತು ಅತಿ ಕಡಿಮೆ ವೆಚ್ಚದಲ್ಲಿ. ನೀವು ಏನು ಈ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನೋಡಿದ ತಕ್ಷಣ ಲಕ್ಷಾಂತರ ಬಿಲ್ ಮಾಡ್ತಾರೆ ಅಂತ ಅನ್ಕೋಬೇಡಿ. ನೀವು ಅತಿ ಕಡಿಮೆ ವೆಚ್ಚದಲ್ಲಿ ಭಾಳ ಸೂಕ್ಷ್ಮವಾಗಿ ಜಿಲ್ಲೆಯ ನಾಡಿನ ನಾಗರಿಕ ಬಂಧುಗಳಿಗೆ ನಿಮ್ಮ ಒಂದು ರೋಗಗಳನ್ನು ವಾಸಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮಹತ್ವಾಕಾಂಕ್ಷಿ ಹೆಜ್ಜೆಯನ್ನು ಹಾಕಿದ್ದಾರೆ. ನೀವು ಬೆಂಗಳೂರು, ಮೈಸೂರು, ಮಣಿಪಾಲ್ ಯಾವುದೇ ಹಾಸ್ಪಿಟಲ್ಗಳಲ್ಲಿ ಹೋದರೂ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಆದರೆ ನಮ್ಮ ಮೇತ್ರಿ ಸಾಹೇಬ್ರ ಹತ್ರ ಬಂದರೆ ಆಶ್ಚರ್ಯ ಆಗ್ತೀರಿ ನೀವು, ನಿಜಕ್ಕೂ ಆಶ್ಚರ್ಯ ಆಗ್ತೀರಿ. ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಿರಿ. ಭಾಳ ಕಡಿಮೆ ವೆಚ್ಚದಲ್ಲಿ ನಿಮ್ಮ ರೋಗವನ್ನು ಗುಣಪಡಿಸುವುದರ ಮೂಲಕ ನಾಡಿನ ಜನತೆಗೆ ಒಂದು ಉತ್ತಮ ಗುಣಮಟ್ಟದ ಮಾದರಿಯ ಸೇವೆಯನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ಸಾಕ್ಷಿಯಾಗಿದ್ದಾರೆ, ಸಾಕ್ಷಿಯಾಗಲಿದ್ದಾರೆ ಮತ್ತು ಸಾಕ್ಷಿಯಾಗುತ್ತಾರೆ. ದಯವಿಟ್ಟು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವ ಮೂಲಕ ದಯವಿಟ್ಟು ಎಲ್ಲರೂ ಆಸ್ಪತ್ರೆಗೆ ವಿಸಿಟ್ ಮಾಡಿ ನಿಮ್ಮ ಒಂದು ಆ ಆರೈಕೆಗೆ ನೇರವಾಗಿ ಡಾಕ್ಟರನ್ನು ಸಂಪರ್ಕಿಸುವುದರ ಮೂಲಕ ನಿಮ್ಮ ರೋಗವನ್ನು ಗುಣಪಡಿಸಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಹೆಜ್ಜೆ ಹಾಕಿ ಎಂದು ಈ ಮೂಲಕ ನಾನು ತಮ್ಮೆಲ್ಲರಿಗೂ ತಿಳಿಯಪಡಿಸುತ್ತಾ ಈ ಒಂದು ಲೈವ್ನ ಸುದೀರ್ಘವಾಗಿರ್ತಕ್ಕಂಥ 1 ಗಂಟೆಯ ಲೈವನ್ನು ಹಾಗೂ ಸುಸಜ್ಜಿತ ಆಸ್ಪತ್ರೆಯ ಆವರಣವನ್ನು ತೋರಿಸಲಾಗಿದೆ, ಹಾಗೂ OPD section ತೋರಿಸಲಾಗಿದೆ, ICU ಘಟಕ ತೋರಿಸಲಾಗಿದೆ, ಆಪ್ರೇಷನ್ ಥಿಯೇಟ್ರ್ ಕೂಡ ತೋರಿಸಲಾಗಿದೆ, ಪ್ರತಿಯೊಂದನ್ನು ನಿಮಗೆ ತೋರಿಸಲಾಗಿದೆ. ದಯವಿಟ್ಟು ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ. ದಯವಿಟ್ಟು ಇದರ ಒಂದು ಸದುಪಯೋಗವನ್ನು ಪಡಿಸಿಕೊಳ್ಳಿ ಎಂದು ಈ ಮೂಲಕ ತಿಳುವಳಿಕೆ ನೀಡುವುದರ ಮೂಲಕ ನಾನು ಈ ಒಂದು ಲೈವ್ಗೆ ವಿರಾಮ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಚಾಮುಂಡೇಶ್ವರಿ, ಜೈ ಸ್ಪಂದನ ಆಸ್ಪತ್ರೆ.